Hello friends, welcome back my channel. Friends, ಇವತ್ತೊಂದು ಸಿಂಪಲ್ಲಾಗಿ ಬಾರ್ಡರ್ ಡಿಸೈನ್ ಒಂದು ತೋರಿಸ್ಕೊಡ್ತಾ ಇದ್ದೀನಿ. ಬಿಗ್ ಬೀಡ್ ಈ ರೀತಿ ಮೀಡಿಯಮ್ ಸೈಜ್ ಬೀಡನ್ನ ತಗೊಂಡು, ರೌಂಡ್ ಬೀಡನ್ನ ತಗೊಂಡು ಇವತ್ತು ಸಿಂಪಲ್ಲಾಗಿ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ. ಬಾರ್ಡರ್ ಡಿಸೈನ್ ಫ್ರೆಂಡ್ಸ್ ಇದು. ನೋಡಿ, ಮೊದಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೋಬೇಕು. ನಾನು ಆರೆಳೆ ಥ್ರೆಡ್ನ ತಗೊಂಡಿದ್ದೀನಿ, ಬ್ಲೂ ಕಲರು. ನೀಡಲ್ ಬಂದು 10 ಅಥವಾ 11 ತೊಗೊಬೋದು. ನೋಡಿ, ಮೊದಲಿಗೆ ಸ್ಟಾರ್ಟಿಂಗ್ 2 ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. 2 ಸಿಂಗಲ್ ಕ್ರೋಶನ ಮಾಡಿ 2 ಚೈನ್ಸ್ನ ತಗೊಳ್ಳಿ. 2 ಚೈನ್ಸ್ ತಗೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವೇನು ಸಿಂಗಲ್ ಕ್ರೋಶೆ ಮಾಡಿದ್ದೀರಲ್ವ ಅದ್ರ ಪಕ್ಕದಲ್ಲೇ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ, ಮತ್ತು ಅದೇ ರೀತಿ ನೀಡಲ್ನ ಬಟ್ಟೆಗೆ ಸೇರಿಸಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಕಂಬದ ಪಕ್ಕದಲ್ಲೇ ನೀವು ಕಂಬನ ತಗೊಳ್ಳಿ, ಡಬಲ್ ಕ್ರೋಶೆ ಕಂಬನ ತಗೊಳ್ಳಿ. ಫ್ರೆಂಡ್ಸ್, ಇಲ್ಲಿ ನಾವು 2 ಚೈನ್ ಆದಮೇಲೆ 6 ಕಂಬಗಳನ್ನ ತಗೋಬೇಕು. ನಾವು 6 ಕಂಬನ ತಗೋಬೇಕು. ಡಬಲ್ ಕ್ರೋಶೆ ಕಂಬ 6 ಕಂಬ ಪಕ್ಕ ಪಕ್ಕದಲ್ಲೇ 6 ಕಂಬಗಳನ್ನ ಹಾಕ್ಕೊಳ್ಳಿ. ನೋಡಿ, ಈ ರೀತಿ 6 ಕಂಬಗಳನ್ನ ತಗೋಬೇಕು. ನೋಡಿ, ಈ 2 ಚೈನ್ ಸ್ಕಿಪ್ ಮಾಡಿದ್ರೆ ನಮಗೆ 4 ಆಯಿತು. ಇನ್ನೂ 2 ಕಂಬನ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕ್ತಾಯಿದ್ದೀನಿ ಇವತ್ತು. ನೋಡಿ, ಈ ರೀತಿ 6 ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡಿಕೊಂಡು 4 ಚೈನ್ಸ್ನ ಹಾಕ್ಕೊಳ್ಳೋಣ. 2 3 4 4 ಚೈನ್ಸ್ನ ಹಾಕ್ಕೊಂಡು ಸ್ವಲ್ಪ ಡಿಸೈನ್ನ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ನೋಡಿ, ಇಲ್ಲಿ ಹೋಲ್ ಗ್ಯಾಪ್ಸ್ ಕಾಣಿಸುತ್ತಲ್ಲ ಕಂಬದ ಹಿಂದೆ, ನೋಡಿ ಹೋಲ್ ಗ್ಯಾಪ್ಸ್ ಇದೆ ಅಲ್ವಾ. ಇಲ್ಲಿ 4 ಕಂಬನ ಬಿಟ್ಟು 5ನೇ ಕಂಬಕ್ಕೆ ಲಾಕ್ ಮಾಡಬೇಕು. ನೋಡಿ, 1 2 3 4 5, 5ನೇ ಕಂಬಕ್ಕೆ ಈ 4 ಚೈನ್ನ ಲಾಕ್ ಮಾಡ್ಕೋಬೇಕು. 5ನೇ ಕಂಬದ ಗ್ಯಾಪ್ಗೆ ಈ 4 ಚೈನ್ನ ಲಾಕ್ 5ನೇ ಕಂಬಕ್ಕೆ ಲಾಕ್ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ತಗೊಳ್ಳೋಣ. ಬೀಡು ನೀವು ರೌಂಡ್ ಬೀಡ್ ತಗೊಳ್ಳಿ, ಮೀಡಿಯಮ್ ಸೈಜ್ ಅಥವಾ ಸ್ವಲ್ಪ ಬಿಗ್ ಸೈಜ್ ಬೀಡನ್ನ ತಗೊಂಡ್ರೆ ಆಯಿತು. ನಾನಿಲ್ಲಿ 4 mm ಸೈಜ್ ಬೀಡನ್ನ ತಗೊಂಡಿದ್ದೀನಿ. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿ ನಾವು 2 ಚೈನ್ ಹಾಕಿದ್ವಲ್ಲ ಸ್ಟಾರ್ಟಿಂಗು, ಆ ಟಿಪ್ಗೆ ಲಾಕ್ ಮಾಡ್ಕೊತೀನಿ. 2 ಚೈನ್ಸ್ ಹಾಕಿದ್ನಲ್ಲ ಆ ಟಿಪ್ಗೆ ಲಾಕ್ ಮಾಡಿಕೊಂಡು ಬಟ್ಟೆನ ಸೀದಾ ಮಾಡ್ಕೊತೀನಿ. ಸೀದಾ ಮಾಡಿಕೊಂಡು ಅಲ್ಲಿಂದ 1 ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೋಡಿ, 1 ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಇಲ್ಲೇನು 4 ಚೈನ್ ಹಾಕಿರ್ತೀವಲ್ಲ ಬೀಡ್ ಪಕ್ಕದಲ್ಲಿ, ಆ 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ಥ್ರೆಡ್ನ ತಗೊಂಡು ನೀಡ್ಲ ಮೇಲೆ 3 ಥ್ರೆಡ್ ಇರುತ್ತೆ, ಸ್ವಲ್ಪ ಬೀಡ್ ಲೆಂತಿಗೆ ನೀವು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಸ್ಟಾರ್ಟಿಂಗ್ ಮಾತ್ರ ಆ ರೀತಿ ಎಳ್ಕೋಬೇಕು, ಇಲ್ಲಾಂದರೆ ಟೈಟ್ ಆಗಿಬಿಡುತ್ತೆ. ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಮಾಡ್ಕೊಳ್ಳಿ. ಕಂಬದ ಮೇಲೆ 3 ಚೈನ್ನ ಹಾಕ್ಕೊಳ್ಳಿ. 3 ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ ಮಾಡ್ಕೊಳ್ಳಿ. ನೀವೇನು ಕಂಬ ತಗೊಂಡಿರ್ತೀರೋ ಡಬಲ್ ಕ್ರೋಶೆ ಕಂಬ, ಅದೇ ಕಂಬಕ್ಕೆ ಲಾಕ್ ಮಾಡ್ಕೊಳ್ಳಿ. ಮತ್ತು ಅಲ್ಲಿಂದ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ 3 ಚೈನ್ ತಗೋಬೇಕು. 3 ಚೈನ್ ತಗೊಂಡು ಅದೇ ಕಂಬಕ್ಕೆ ಲಾಕ್, ಮತ್ತು ಅಲ್ಲಿಂದ 1 ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ, ಕಂಬದ ಮೇಲೆ 3 ಚೈನ್. ಇಲ್ಲಿ ನಾವು 6 ಪಿಕಾಟ್ಸ್ನ ಮಾಡ್ಕೊಳ್ಳೋಣ. ಇದೇ ರೀತಿ 6 ಪಿಕಾಟ್ಸ್ನ ನಾವು 4 ಚೈನ್ ಗ್ಯಾಪಲ್ಲಿ ಫಿಲ್ ಮಾಡ್ಕೊಳ್ಳೋಣ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ 6 ಪಿಕಾಟ್ಸ್ನ ಮಾಡ್ಕೊಳ್ಳಿ. ವಿಡಿಯೋ ಇನ್ನೂ ಸ್ಲೋ ಆಗಬೇಕಂತೇಳಿದರೆ ಪ್ಲೇಬ್ಯಾಕ್ ಸ್ಪೀಡ್ ಅಂತಿರುತ್ತೆ ರೈಟ್ ಸೈಡಲ್ಲಿ, ಸೆಟ್ಟಿಂಗ್ಸ್ ಅಂತ ವಿಡಿಯೋ ಮೇಲೆ ಆಪ್ಷನ್ಸ್ ಇರುತ್ತೆ, ಅಥವಾ 3 ಬಟನ್ ಅಂತಿರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಪ್ಲೇ ಸ್ಪೀಡ್ ಅಂತಿರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ಲೋ ಮಾಡ್ಕೊಂಡು ನೋಡ್ಬೋದು ನೀವು.
ನೋಡಿ, ನಾನು 6 ಕಂಬ ಫಿಲ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಕಾಣಿಸುತ್ತೆ. ನೋಡಿ, 6 ಕಂಬನ ಫಿಲ್ ಮಾಡಿಕೊಂಡು ಪಿಕೌಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಸ್ಟ್ರೈಟಾಗಿ ಬಟ್ಟೆ ಇಟ್ಕೊಂಡು ನೀಡಲ್ನ ಬಟ್ಟೆಗೆ ಸೇರಿಸಿ ನೀಡಲ್ನ ಹಾಕಿ ಡೈರೆಕ್ಟ್ ಇಲ್ಲಿ ಕಂಬನ ತಗೋಬೇಕು. ಡಬಲ್ ಕ್ರೋಶೆ ಕಂಬ, ಸಾರಿ, ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ನೀಟಾಗಿ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ಎಲ್ಲೂ ಫ್ರೆಂಡ್ಸ್ 6 ಕಂಬನ ನಾವಿಲ್ಲಿ ಫಿಲ್ ಮಾಡ್ಕೋಬೇಕು. ಇದೇ ರೀತಿ 6 ಕಂಬನ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಏನು ನೀವು ಕಂಬ ಮಾಡ್ಕೊಂಡಿರ್ತೀರೋ ಕಂಬದ ಪಕ್ಕದಲ್ಲೇ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಇದೇ ರೀತಿ 6 ಕಂಬನ ಫಿಲ್ ಮಾಡ್ಕೊಳ್ಳಿ.
ನೋಡಿ, ಇದೇ ರೀತಿ 6 ಕಂಬನ ಮಾಡಿಕೊಂಡು 4 ಚೈನ್ನ ತಗೊಳ್ಳಿ. 4 ಚೈನ್ ತಗೊಂಡು ಉಲ್ಟಾ ಮಾಡಿಕೊಂಡು 5ನೇ ಕಂಬಕ್ಕೆ ನೋಡಿ ಹೋಲ್ ಗ್ಯಾಪ್ ಕಾಣುತ್ತಲ್ಲ, 5ನೇ ಕಂಬದ ಗ್ಯಾಪ್ಗೆ ಪ್ಲೇಸ್ ಮಾಡಿ ನೀಡಲ್ನ ಪ್ಲೇಸ್ ಮಾಡಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಮೇಲೆ ಮಾಡಿ ಬೀಡ್ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ 6ನೇ ಕಂಬದ ಗ್ಯಾಪ್ಗೆ ಲಾಕ್ ಮಾಡ್ಕೋಬೇಕು. ಈ ರೀತಿ 6ನೇ ಕಂಬದ ಗ್ಯಾಪ್ಗೆ ಲಾಕ್ ಮಾಡಿ ಫ್ರಂಟಿಗೆ ಟರ್ನ್ ಮಾಡಿ ಅಲ್ಲಿಂದ ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೀವೇನು 4 ಚೈನ್ ಮಾಡ್ಕೊಂಡಿದ್ದೀರೋ ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಳ್ಳಿ. ಲೆಂತಾಗಿ ಥ್ರೆಡ್ನ ಎಳ್ಕೊಬೇಕಿಲ್ಲಿ, ಬಿಗ್ ಬೀಡ್ ಹಾಕಿರೋದ್ರಿಂದ ಲೆಂತಾಗಿ ಥ್ರೆಡ್ನ ಎಳ್ಕೊಂಡು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು 3 ಚೈನ್ಸ್ನ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ಈ ರೀತಿ ಮಾಡಿಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು 4 ಚೈನ್ ಗ್ಯಾಪಲ್ಲಿ ನೀವು ಪಿಕಾಟ್ಸ್ನ ಫಿಲ್ ಮಾಡ್ತಾ ಹೋಗಬೇಕು. ಕಂಬ ಹಾಕ್ಕೊಳ್ಳೋದು ಡಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ 3 ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ ಮಾಡಿಕೊಂಡು 6 ಪಿಕಾಟ್ನ ನೀವಿಲ್ಲಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ 6 ಕಂಬನ ಫಿಲ್ ಮಾಡಿಕೊಂಡು ಪಿಕಾಟ್ಸ್ನ ಹಾಕ್ಕೊಂಡು ನೀವು ನೋಡಿ ಎಲ್ಲಿಗೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಸಿಂಗಲ್ ಕ್ರೋಶೆನ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಡೈರೆಕ್ಟಾಗಿ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಆ ಕಂಬದ ಪಕ್ಕೆ ಡಬಲ್ ಕ್ರೋಶೆ ಕಂಬದ ಪಕ್ಕನೇ ನೀವು ಮತ್ತು ಇನ್ನೂ 4 ಡಬಲ್ ಕ್ರೋಶೆ ಮಾಡಬೇಕು. ಟೋಟಲಾಗಿ 8 ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಫಿಲ್ ಮಾಡಿಕೊಂಡು ಡಿಸೈನ್ನ ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು.
ನೋಡಿ, 6 ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. 6 ಕಂಬಗಳಾದಮೇಲೆ ಮತ್ತೆ 4 ಚೈನ್ಸ್ನ ಹಾಕ್ಕೋಬೇಕು. ಫ್ರೆಂಡ್ಸ್, ನಾವಿಲ್ಲಿ ಥ್ರೆಡ್ ಏನಾದರೂ ಸೇರಿಸ್ಕೊಂಡ್ರೆ ಥ್ರೆಡ್ not ಹಾಕಿರೋದು ಬ್ಯಾಕ್ ಸೈಡ್ಗೆ ಹೋಗೋ ರೀತಿ ಮಾಡಿಕೊಂಡು ನೀವು ಡಿಸೈನ್ನ ಮಾಡ್ಕೊಳ್ಳಿ. ನೋಡಿ, 4 ಚೈನ್ನ ಹಾಕ್ಕೊಂಡು ಬಟ್ಟೆನ ಟರ್ನ್ ಮಾಡಿ 5ನೇ ಕಂಬಕ್ಕೆ 4 ಕಂಬ ಬಿಟ್ಟು 5ನೇ ಕಂಬದ ಗ್ಯಾಪ್ಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೋಬೇಕು. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಬೀಡನ್ನ ಲಾಕ್ ಮಾಡಿಕೊಂಡು ಇಲ್ಲಿ 6th chain ಇರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. 5th ಚೈನ್ಗೆ ನಾವು ಸಿಂಗಲ್ 4 ಚೈನ್ನ ಲಾಕ್ ಮಾಡಿರ್ತೀವಿ. ಬೀಡನ್ನ ಹಾಕ್ಕೊಂಡು 6th ಚೈನ್ಗೆ ನಾವು ಲಾಕ್ ಮಾಡ್ಕೋಬೇಕು. ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಸ್ವಲ್ಪ ಲೆಂತಾಗಿ ಎಳ್ಕೊಂಡು ಥ್ರೆಡ್ನ ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಲೆಂತಾಗಿ ಬೀಡ್ ಲೆಂತಾಗಿ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ ಮಾಡಿ ಕಂಬದ ಮೇಲೆ 3 ಚೈನು,
ಅದೇ ಕಂಬಕ್ಕೆ ಲಾಕ್ ನೋಡಿ. ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಪಿಕಾಟ್ನ ಕಂಟಿನ್ಯೂ ಮಾಡ್ಕೋಬೇಕು. ಟೋಟಲ್ 6 ಪಿಕಾಟ್ನ ಹಾಕ್ಕೋಬೇಕು. ಬೀಡ್ ಏನಾದರೂ ಸ್ಮಾಲ್ ಬೀಡ್ ತಗೊಂಡ್ರೆ ನೀವು 7 ಟೈಮ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಬಿಗ್ ಬೀಡ್ ತಗೊಂಡಿರೋದ್ರಿಂದ, 4 mm ಬೀಡ್ ತಗೊಂಡಿರೋದ್ರಿಂದ ನಾನಿಲ್ಲಿ 6th ಪಿಕಾಟ್ನ ಮಾಡ್ಕೊತಾ ಇದ್ದೀನಿ. ನೀವೇನಾದರೂ ಸ್ಮಾಲ್ ಬೀಡ್ ತಗೊಂಡ್ರೆ 7 ಪಿಕಾಟ್ನ ನೀವಿಲ್ಲಿ ಮಾಡ್ಕೋಬೇಕಾಗುತ್ತೆ. ನೋಡಿಕೊಂಡು ಮಾಡ್ಕೊಳ್ಳಿ. ಮತ್ತು ನೋಡಿ ಅದೇ ರೀತಿ ರಿಪೀಟ್ ಮಾಡ್ಕೋಬೇಕು. 6 ಪಿಕಾಟ್ನ ರಿಪೀಟ್ ಮಾಡ್ಕೋಬೇಕು. ನೋಡಿ ಕಂಬನ ಹಾಕ್ಕೊಂಡು ಕಂಬದ ಮೇಲೆ 3 ಚೈನ್ಸ್ನ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ನೋಡಿ ಈ ರೀತಿ ಫಿಲ್ ಮಾಡ್ಕೊಳ್ಳಿ 6 ಕಂಬ 6 ಪಿಕಾಟ್ನ. ನೋಡಿ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಡಿಸೈನ್ ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಹಾಕಿ ನಿಮಗೆ ಡಿಸೈನ್ ಯಾವ ರೀತಿ ಬರುತ್ತೆ ಅಂತೇಳಿ ತೋರಿಸ್ತೀನಿ. ಇದು ವಿತೌಟ್ ಕುಚ್ಚು ಡಿಸೈನು. ಕುಚ್ಚು ಬೇಕಂತ ಹೇಳಿದ್ರೆ ಫ್ರೆಂಡ್ಸ್ ಇದೇ ರೀತಿ ಕಂಬ ಮಾಡ್ಕೊಳ್ಳಿ. ಕಂಬದ ಮಧ್ಯೆ 4 ಚೈನ್ನ ಹಾಕ್ಕೊಂಡು ನೆಕ್ಸ್ಟು ನೀವು ಕಂಟಿನ್ಯೂ ಮಾಡ್ಕೊಬೇಕು. ಕುಚ್ಚು ಬೇಕಂತೇಳಿದರೆ ನಾನು ವಿತೌಟ್ ಕುಚ್ಚು ಡಿಸೈನ್ನ ಮಾಡ್ಕೊತಾ ಇರೋದು ಇವತ್ತು. ನೋಡಿ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಸ್ಯಾಂಪಲ್ ಪೀಸ್ಗೆ ಹಾಕಿರೋದ್ರಿಂದ ಒಂದು 4 ಪೆಟಲ್ ರೀತಿ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ರೀತಿಯಲ್ಲಿ ಇರುತ್ತಲ್ಲ, ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್. ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ನೋಡಿ ನಾನಿಲ್ಲಿ 4 ಆರ್ಚ್ಗೆ ಲಾಸ್ಟ್ ಮಾಡ್ಕೊಳ್ಳೋದ್ರಿಂದ ಬಟ್ಟೆಗೆ ಸೇರಿಸಿ ನೋಡಿ ಕಡೆವರೆಗೂ ಅದೇ ರೀತಿ ಮಾಡ್ಕೊಂಡಿದ್ದೀನಿ. ಬಟ್ಟೆಗೆ ಸೇರಿಸಿ 2 ಟೈಮ್ಸ್ ಸಿಂಗಲ್ not ಮಾಡ್ಕೊತೀನಿ. 2 ಟೈಮ್ಸ್ ಸಿಂಗಲ್ not ಮಾಡಿ 2-3 ಚೈನ್ ಎಕ್ಸ್ಟ್ರಾ ಹಾಕಿ ಟೈಟ್ ಮಾಡಿ ಥ್ರೆಡ್ನ ಕಟ್ ಮಾಡಿ ಎಂಡ್ ಮಾಡ್ಕೋಬೇಕು. ನೋಡಿ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಡಿಸೈನ್ಗೆ ಪ್ರೈಸ್ ಬಂದು 450 to 550 ಚಾರ್ಜ್ನ ಮಾಡ್ಕೊಬೋದು. ವರ್ಕ್ ಇದೆ ಅಲ್ವಾ, ನೋಡಿಕೊಂಡು ಚಾರ್ಜ್ನ ಮಾಡ್ಕೊಳ್ಳಿ. ಯಾರೆಲ್ಲ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ದೀರಾ, thank you for watching friends. Thank you.